नहीं माँ बाप इसे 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 चुप ना कर दो ना कर दो ना कर दो इ आता आता सगे कंपी इतालवर्स इतालवर्स हैप्पी बर्थडे ಎಂದಿಗೂ ನಗುದರು ನೀನು ನಿನ್ನ ನಗುವಲ್ಲೇ ನಗುವೆನು ನಾನು ನಿನ್ನ ನಗುವಿಗೆ ಬೆಲೆಯನ್ನು ಕಟ್ಟುವ ಬೆಲೆ ಇದೆ ಏನು ಹೇಳು ಆಕಾಶದ ಬುಟ್ಟಿಯ ಒಳಗೆ ಕೈ ಹಾಕಿದ್ದರು ಬೆನ್ನು ನಾನು ಬಿಳಿ ಹಲ್ಲಿನ ಚಂದ್ರನ ಹೊಳಪನು ಉಡುಗೊರೆಯಾಗಿ ತೆಗೆದುಕು ನೀನು ಯಾಕೆಂದರೆ ಬರ್ತಡೆ ನಿನ ಬರ್ತಾಳೆ ನಿನ ಬರ್ತಡೆ ಎಂದಿಗೂ ನಗುತ್ತಿರೋ ನೀನಗುತ್ತಿರೋ ನೀನ ಗುತ್ತಿರೋ ತುಂಬಿನಲ್ಲಿ ಅರುಷವು ಪ್ರತಿ ವರ್ಷವೂ ಪ್ರತಿ ನಗುವೆನು ನಾನು ಕನ್ನಲ್ಲೆ ಹೆಳು ನೀನು ನಿನ್ನ ಬಯಕೆಯ ಕಿಳುವೆ ನಾನು ಆ ಮಗಿಲಿ ಗೇಣಿಯ ಹೆಣೆದು सागरದಾಚೆಗೆ ಕಟ್ಟುವ ಸೇತುವೆ ಮತ್ತೊಮ್ಮೆ ಕೇಳುವನ ಿ ಬಿಡುವೆ ಕಾಲು ಗುರ ಬಿಡುವೆ ಕೈ ಬಳೆಗಳ ಸಪ್ಪಳದೊಳಗೆ ನನ್ನ ಉಸಿರಾ ಮುಚ್ಚಿ ಕೊಡುವೆ ಯಾಕೆಂದರೆ ಬರ್ತಡೆ ನಿನ್ನ ಬರ್ತಡೆ ನಿನ ಬರ್ತಡೆ